Audio Jungle.
ಮರಳೂರು ಕೆರೆಗೆ ಇಂದು ಭವ್ಯವಾಗಿ ಬಾಗಿನ ಅರ್ಪಣೆ ಕಾರ್ಯಕ್ರಮ ನಡೆಯಿತು. ನಗರದ ಶಾಸಕರಾದ ಶ್ರೀ ಜ್ಯೋತಿ ಗಣೇಶ್ ರವರು ಹಾಗೂ ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯ ಧರ್ಮೇಂದ್ರ ಕುಮಾರ್ ರವರು ಭಾಗವಹಿಸಿ ಕೆರೆಗೆ ಬಾಗಿನವನ್ನು ಅರ್ಪಿಸಿದರು. ಸಂದರ್ಭದಲ್ಲಿ ಮರಳೂರು ಗ್ರಾಮಸ್ಥರು ಸೇರಿದಂತೆ ಅಕ್ಕಪಕ್ಕದ ಗ್ರಾಮಗಳ ಜನರು ಉತ್ಸಾಹದಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಈ ವೇಳೆ ಶಾಸಕರಾದ ಶ್ರೀ ಜ್ಯೋತಿ ಗಣೇಶ್ ಅವರು ಮಾತನಾಡಿ, ಮರಳೂರು ಕೆರೆ ಈ ಪ್ರದೇಶದ ಜನರಿಗೆ ತಾಯಿ ಇದ್ದಂತೆ. ಇದು ಬೇಸಾಯಕ್ಕೆ ಜೀವನಾಡಿ. ತುಮಕೂರು ದಕ್ಷಿಣ ಭಾಗಕ್ಕೆ ನೀರು ಸರಬರಾಜು ಮಾಡುವ ಹೊಸ ಘಟಕವನ್ನು ಶೀಘ್ರದಲ್ಲೇ ನಿರ್ಮಿಸಲಾಗುತ್ತದೆ ಎಂದು ಭರವಸೆ ನೀಡಿದರು. ಅದೇ ವೇಳೆ ಮಹಾನಗರ ಪಾಲಿಕೆ ಸದಸ್ಯರಾದ ಧರ್ಮೇಂದ್ರ ಕುಮಾರ್ ರವರು ಮಾತನಾಡಿ, ಮರಳೂರು ಕೆರೆಗೆ ಪೆನ್ಸಿಲ್ ಅಳವಡಿಸಲು ಶೀಘ್ರ ಕ್ರಮ ಕೈಗೊಳ್ಳಲಾಗುವುದು ಮತ್ತೆ ತುಮಕೂರಿನ ಮರಳೂರು ವಾಲ್ಮೀಕಿ ಸರ್ಕಲ್ ಮುಂದೆ ಮೈತ್ರಿ ಸರ್ಕಲ್ ಆಗಿ ರೂಪಾಂತರಗೊಳ್ಳಲಿದೆ ಎಂದು ತಿಳಿಸಿದ್ದಾರೆ. ಭಕ್ತಿ ಮನೋಭಾವದಿಂದ ನಡೆದ ಈ ಬಾಗಿನ ಅರ್ಪಣೆಯಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಪಾಲ್ಗೊಂಡರು. ಮರಳೂರು ಕೆರೆಯ ಬಾಗಿನ ಅರ್ಪಣೆ ಶ್ರದ್ಧೆ, ಭಕ್ತಿ ಮತ್ತು ಸಮುದಾಯದ ಏಕತೆಯ ಸಂಕೇತವಾಗಿ ಪರಿಣಮಿಸಿತು.
ಇವತ್ತು ತುಮಕೂರಿನ ದಕ್ಷಿಣ ಭಾಗದಲ್ಲಿರುವಂತ ಮಳ್ಳೂರು ಕೆರೆಯ ಒಂದು ಕೋಡಿಯ ಒಂದು ಸನ್ನಿವೇಶದಲ್ಲಿ ಇವತ್ತು ಊರಿನ ಎಲ್ಲ ಹಿರಿಯರ ಮತ್ತು ತಾಯಂದಿರ ಸಮ್ಮುಖದಲ್ಲಿ ಇವತ್ತು ಬಾಗಿನವನ್ನ ಅರ್ಪಣೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಈ ಭಾಗದ ಹಿರಿಯರು ಆದಂತ ಚೇರ್ಮನ್ರು ಆದಂತ ಭೀಮಣ್ಣವರು ಮತ್ತು ನಮ್ಮ ಕುಮಾರಣ್ಣವ್ರ ಕುಟುಂಬದ ಎಲ್ಲ ಸದಸ್ಯರು ಕೂಡ ಪೂಜೆ ಮಾಡಿ ಇವತ್ತು ಬಾಗಿನ ಸಲ್ಲಿಸಿದ್ದಾರೆ. ಈ ಭಾಗದ ಮುಖಂಡರಾದಂಥ ಧರಣೇಂದ್ರ ಕುಮಾರ್ ಅವರು, ರವಿಗೌಡರು ಮತ್ತು ಮುಖ್ಯವಾಗಿ ಈ ಕೆರೆ ಅಭಿವೃದ್ಧಿಗೆ ಸುಮಾರು 6-7 ವರ್ಷದಿಂದನೂ ಕೂಡ ಇದು ಮೈನರ್ ಇರಿಗೇಷನ್ ಸಂಬಂಧಪಟ್ಟದ್ದು ನಮ್ಮ ಎಲ್ಲ ಕೂಡ ಇಂಜಿನಿಯರ್ಸ್ ಇದ್ದಾರೆ. ನಮ್ಮ ಮೂಡ್ಲಿಗಿರಪ್ಪನವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರು, AEE Santosh ಅವರು ಮತ್ತು ಈ ಭಾಗದ ಹಲವಾರು ಮುಖಂಡರುಗಳಿದ್ದಾರೆ. ನಮ್ಮ ನಾಗರಾಜ್ ಅವರು ಇರ್ಬೋದು, ಕೃಷ್ಣಮೂರ್ತಿ ಇರ್ಬೋದು, ಗೌಡ್ರು ಇರ್ಬೋದು, ಕೃಷ್ಣಪ್ಪ, ನಮ್ಮ ರಾಜು ಇರ್ಬೋದು, ಚಿಕ್ಕಯ್ಯಪ್ಪ ಇರ್ಬೋದು, ಎಲ್ಲ ಮಳ್ಳೂರಿನ ಗ್ರಾಮಸ್ಥರು ಇವತ್ತು ಈ ಸುಸಂದರ್ಭದಲ್ಲಿ ಬಂದು ಭಕ್ತಿ ಶ್ರದ್ಧೆಯಿಂದ ಈ ಬಾಗಿನ ಅರ್ಪಿಸುವ ಕಾರ್ಯಕ್ರಮನ ಮಾಡಿದ್ದಾರೆ. ಪ್ರತಿ ವರ್ಷನೂ ಕೂಡ ಮಳ್ಳೂರಿನ ಗ್ರಾಮದವ್ರಿಗೆ ಇದು ಒಂಥರ ತಾಯಿ ಇದ್ದಂಗೆ, ಈ ಒಂದು ಕೆರೆ ಒಂಥರ ದೇವರಿದ್ದಂಗೆ. ಮಳ್ಳೂರು ಗ್ರಾಮ ಸುತ್ತಮುತ್ತ ಮತ್ತು ಇನ್ಕ್ಲೂಡಿಂಗ್ ನಾವು ಹುಟ್ಟಿದಂಥ ಗಂಗಸಂದ್ರ ಗ್ರಾಮದವರು ಕೂಡ ಈ ಮಳ್ಳೂರು ಕೆರೆ ಅವಲಂಬಿತ. ಮುಂಚೆಯಿಂದನೂ ಕೂಡ ಸುಮಾರು ನಮಗೆ ಗೊತ್ತಿರಂಗೆ 6-7 ದಶಕಗಳಿಂದನೂ ಕೂಡ ಇಲ್ಲಿ ಬೇಸಾಯ ಮಾಡಿದ ಗಂಗಸಂದ್ರದವರು ಇರ್ಬೋದು, ಮಳ್ಳೂರು ಸುತ್ತಮುತ್ತ ಇರುವಂಥ ಎಲ್ಲ ಗದ್ದೆಗಳಿಗೆ, ತೋಟಗಳಿಗೆ ನೀರು ಯಾವಾಗ ಇಂಪ್ರೂವ್ ಆಗುತ್ತೆ ಬೋರು ಬಾವಿಲಿ ಅಂದರೆ ಈ ಮಳ್ಳೂರು ಕೆರೆ ನೀರು ತುಂಬ್ದಾಗ್ಲೇ. ಆದ್ರಿಂದ ಈ ಕೆರೆ ಇವತ್ತು ಕಳೆದ 4 ವರ್ಷದಿಂದ ಕೂಡ ಒಳ್ಳೆ ಮಳೆ ಬರ್ತಿರೋದ್ರಿಂದ ಕೋಡಿ ಆಗ್ತಾ ಇದೆ. ನಾವು ಇದು ಸ್ಮಾರ್ಟ್ ಸಿಟಿನಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಈ ಗಂಗಸಂದ್ರದ ಕೆರೆಗೆ ಹೇಮಾವತಿ ನೀರು ಗ್ರಾವಿಟಿಲಿ ಬರ್ತದೆ. ಅಲ್ಲಿಂದ ಒಂದು ಪೈಪ್ಲೈನ್ ಮಾಡಿ ಜಾಕು ಪಂಪೆಲ್ಲ ಹಾಕಿ ಇಲ್ಲಿಗೆ ನೀರು ತುಂಬಿಸುವಂಥ ಕೆಲಸ ಹಿಂದೆನೇ ಮಾಡಿದ್ವಿ. ಆದರೆ ನಮಗೇನೋ ಮಳೆ ರಾಯ ಬಂದಿರೋದ್ರಿಂದ ಅದನ್ನು ನಾವೇನು ಎಲ್ಲೋ ಟೆಸ್ಟಿಂಗಿಗೆ ಮಾತ್ರ ಚಾಲನೆ ಮಾಡಿದ್ದೀವಿ. ಆದ್ದರಿಂದ ಮುಂದಕ್ಕೆ ತುಮಕೂರಿನ ದಕ್ಷಿಣ ಭಾಗಕ್ಕೆ ಒಂದು 6-7 ವಾರ್ಡ್ಗೆ ನೀರು ಕೊಡುವಂತೆ ಈ ಹೇಮಾವತಿ ನೀರನ್ನ ಇದಕ್ಕೆ ನಾವು ತುಂಬಿಸೋದಕ್ಕೆ ಆಲ್ರೆಡಿ ವ್ಯವಸ್ಥೆ ಮಾಡಿದ್ದೀವಿ. ಆ ಕಾರ್ಯಕ್ಕೆ ಮುಂದೆ ಒಂದು ನೀರು ಶುದ್ಧೀಕರಣ ಘಟಕ, ಸಣ್ಣ ಪುಟ್ಟವಲ್ಲ ದೊಡ್ಡದು, WTP ಏನೊಂದು 5 ಮಿಲಿಯನ್ ಲೀಟರ್ ಪರ್ ಡೇ ಅಷ್ಟು ಕೆಪಾಸಿಟಿನ ಇಲ್ಲಿ ಎಲ್ಲಾರು ಸುತ್ತಮುತ್ತ ಮಾಡಬೇಕು. ಅದಕ್ಕೋಸ್ಕರ ಗಂಗಸಂದ್ರ ಮೆಳೆಕೋಟೆ ಲೇಔಟ್ನಲ್ಲಿರುವಂಥ ಟೂಡಾ ಜಾಗದಲ್ಲಿ 1 ಎಕರೆ ಜಾಗ ಇದೆ, ಅದನ್ನ ರಿಸರ್ವ್ ಮಾಡಿಸಿದೀವಿ. ಈಗಾಗಲೇ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂತೆ ನೀರು ಶುದ್ಧೀಕರಣ ಅಂತಾನೆ ಹೇಳಿ ಮಾಡಿಸಿದೀವಿ. ಬರೋ ದಿವಸಗಳಲ್ಲೇ ಅದಕ್ಕೆಲ್ಲ ದುಡ್ಡು ಗ್ರ್ಯಾಂಟ್ ಹಾಕ್ಸಿ, ಈಗೇನು ನಮಗೆ ಬುಗುಡ್ನಳ್ಳಿಂದನೇ ಬಂದು ಎಲ್ಲಕ್ಕೂ ಕೂಡ ನೀರು ಬರ್ತಾ ಇರತ್ತೆ, ನಮಗೆ ಗೊತ್ತಿರಲಿ. ಬುಗುಡ್ನಳ್ಳಿದ ಏನಾರ ನೀರು ನಿಂತು ಹೋಯ್ತು ಅಂದರೆ ಇಡೀ ಊರಿಗೆ ನೀರು ನಿಂತು ಹೋಗ್ತದೆ. ನಮಗೆ ನೆಟ್ವರ್ಕಿಂಗು ಮತ್ತು ಡಿಸ್ಟ್ರಿಬ್ಯೂಷನ್ ಉದ್ದೇಶದಿಂದ ಈ ಭಾಗಕ್ಕೆ ಮರಳೂರು ಕೆರೆ ನೀರು ಉಪಯೋಗಿಸ್ಕೊಂಡು ನಾವು ನೀರು ಶುದ್ಧೀಕರಣ ಘಟಕ ಮಾಡಿ ಶುದ್ಧ ಕುಡಿಯೋ ನೀರು, ಹೇಮಾವತಿ ನೀರನ್ನ ಕೊಡೋ ಅಂಥ ಕೆಲಸ ಬರೋ ದಿವಸಗಳಲ್ಲಿ ಮಾಡ್ತೀವಿ. ಇವತ್ತೊಂದು ವಿಶೇಷವಾದಂಥ ಪೂಜಾ ದಿವಸ. ಇವತ್ತು ಮಳ್ಳೂರಿನ ಎಲ್ಲ ಗ್ರಾಮಸ್ಥರು ವಿಶೇಷವಾಗಿ ತಾಯಂದ್ರ ನೇತೃತ್ವದಲ್ಲಿ ಇವತ್ತು ಈ ಒಂದು ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಈ ಕೆರೆಯಿಂದ ಎಲ್ಲ ಸುತ್ತಮುತ್ತಲಿನ ಜನಕ್ಕೆ ಒಂದು ವ್ಯವಸಾಯಕ್ಕೆ ಒಂದು ಕಡೆ ಆದರೆ ಕುಡಿಯೋ ನೀರು ಒಂದು ಇಂಗಿಸುವಂಥ ಕಾರ್ಯಕ್ರಮನ ಹೇಮಾವತಿ ನೀರು ಇದರೊಳಗೆ ತುಂಬಿಸಿ ಮುಂದೆ ಬರೋ ದಿವಸಗಳಲ್ಲಿ ನಾವು ಎಲ್ಲವನ್ನು ಕೂಡ ಒಳ್ಳೇದನ್ನು ಮಾಡ್ತೀವಿ.
ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದ ನೆಚ್ಚಿನ ಶಾಸಕರಾದ ಜ್ಯೋತಿ ಗಣೇಶನ್ ಅವರ ಆದರದ ಸುಸ್ವಾಗತವನ್ನು ಕೋರುತ್ತಾ, ಹಾಗೂ ನಮ್ಮ Executive minor irrigation executive engineer ಆದ ಮುರಳೀಧರ್ ಅವ್ರಿಗೂ ಆದರ ಸುಸ್ವಾಗತ, ಹಾಗೂ ನಮ್ಮ ಮರಳೂರಿನ ಮಾಜಿ ಚೇರ್ಮನ್ ಆದಂಥ ಭೀಮಣ್ಣನವರು ಹಾಗೂ ನಮ್ಮ ಮಾಜಿ ಎಕ್ಸ್ ಕೌನ್ಸಿಲರ್ ನಾಗಣ್ಣ ಅವರು ಹಾಗೂ ಎಲ್ಲ ಮರಳೂರು ಗ್ರಾಮಸ್ಥರು, ಚಿಕ್ಕಣ್ಣ ಇರ್ಬೋದು, ನಮ್ಮ ಪ್ರಧಾನರು, ಮುಖ್ಯವಾಗಿ ಪ್ರಧಾನರು ಎಲ್ಲರ ಇದರಿಂದ ಇವತ್ತು ಏನು ಬಾಗಿನ ಅರ್ಪಿಸೋ ಕಾರ್ಯಕ್ರಮ ಸತತವಾಗಿ ನಾವು 22ನೇ ಇಸ್ವಿಯಿಂದ ನಾವು ಮಳೆ ಆಧಾರಿತವಾಗಿ ನಾವು ಯಾವುದೇ ಇದಿಲ್ಲದೆ ಮಳೆ ಆಧಾರಿತವಾಗಿ ನಮ್ಮ ಮರಳೂರು ಕೆರೆ ತುಂಬ್ತಾ ಇದೆ.
ನಗರಸಭೆಗೆ ಸಂಬಂಧಪಟ್ಟವ್ರಿಗೆ ಹೇಳ್ತಾರೆ.
ಇದು ಸತತವಾಗಿ ತುಂಬಿ ಮಳೆ ಆಧಾರಿತವಾಗಿ ತುಂಬ್ತಾ ಇರೋದ್ರಿಂದ ಮುಂದೆ ಇದನ್ನು ಸ್ವಚ್ಛತೆ ಮಾಡಿ ನಾವು ತುಮಕೂರು ನಗರಕ್ಕೆ ನೀರು ಕೊಡೋದಕ್ಕೆ ಶಾಸಕರು ಹೇಳಿದಂತೆ ಮಾಡೋದಕ್ಕೆ ನಮ್ಮ ವಿಶೇಷವಾಗಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಕೇಳ್ಕೊತೀವಿ. ಅವರ ಶಾಸಕರ ಒಂದು ಇದ್ರ ಪ್ರಕಾರ, ಅನುಮತಿ ಪ್ರಕಾರ ಇದನ್ನು ನಾವು ಸುತ್ತು ಏನು ಕುಣಿಗಲ್ ರಸ್ತೆ ಇದೆ ಅದಕ್ಕೆ ಫೆನ್ಸಿಂಗ್ ಅಳವಡಿಸಿ ಮತ್ತು ಈ ಭಾಗದಲ್ಲಿ ಒಂದು ಕಲ್ಯಾಣಿ ಟೈಪ್ ಮಾಡಿ ಮುಂದೆ ಇದನ್ನು ನಾವು ಸ್ಯಾಂಕಿ ಟ್ಯಾಂಕ್, ಏನು ಬೆಂಗಳೂರಲ್ಲಿ ನಾವು ಸ್ಯಾಂಕಿ ಟ್ಯಾಂಕ್ ಅಂತ ಹೇಳ್ತೀವಿ, ಸದಾಶಿವನಗರ ಮತ್ತು ಮಲ್ಲೇಶ್ವರಂ ಮಧ್ಯ ಭಾಗ ಬರುವಂಥ ಸ್ಯಾಂಕಿ ಟ್ಯಾಂಕ್ ಥರ ರೂಪಿಸ್ಕೊಡ್ಲಿ ಅಂತ ನಾವು ಶಾಸಕರಿಗೆ ಎಲ್ಲರ ಗ್ರಾಮಸ್ಥರ ಪರವಾಗಿ ಕೋರಿಕೆ. ಹಾಗೂ ಮುಂದೆ ಇದು ಮೇಕ್ರಿ ಸರ್ಕಲ್ ಆಧಾರವಾಗಿ ನಮ್ಮ ವಾಲ್ಮೀಕಿ ವೃತ್ತ ಅಭಿವೃದ್ಧಿ ಹೊಂದೋದಕ್ಕೆ ಮುಂದೆ ಫ್ಯೂಚರ್ ಮೇಕ್ರಿ ಸರ್ಕಲ್ ಅಂತಲೇ ಎಲ್ಲರ ಅಭಿಪ್ರಾಯ ಇದೆ. ಅದಕ್ಕೆಲ್ಲಾನು ಪಣ ತೊಟ್ಟು ನಮ್ಮ ಶಾಸಕರು ವಿಶೇಷವಾದ ಗಮನ ಹರಿಸಿ ಈ ಭಾಗಕ್ಕೆ ಹೆಚ್ಚಿನ ಅನುದಾನ ಕೊಡಲಿ ಅಂತ ನಾವು ಕೇಳ್ಕೊಂತ ಎಲ್ಲರ ಗ್ರಾಮಸ್ಥರ ಪರವಾಗಿ ಹಾಗೂ ಇವತ್ತೇನು ಬಾಗಿನ ಅರ್ಪಿಸೋ ಕಾರ್ಯಕ್ರಮ ಎಲ್ಲರಿಗೂ ಸುಸ್ವಾಗತವನ್ನು ಕೋರ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
Audio Jungle.